Hey guys, welcome back to new vlog. ನಾವಮ್ಮ ಇಲ್ಲಿ ತುಪ್ಪದ ದೋಸೆ ಮಾಡ್ತವ್ರೆ. ತುಪ್ಪ ಹಾಕಿದಕ್ಕೆ ಎಣ್ಣೆ ಹಾಕ್ಬೇಡ, ಫಸ್ಟೇ ಡಯಟಲ್ಲಿ ಬೇರೆ ಇದ್ದೀನಿ. ಹಾಂ ಗೈಸ್, ನಮ್ಮಮ್ಮ ಈಗ ದೋಸೆ ಮಾಡ್ತವ್ರೆ. ಏನದು ದೋಸೆ ಜೊತೆಗೆ ಚಟ್ನಿ. ಅದು ಬೇರೆ ಇವಾಗ ನಮ್ಮ ನವ ಬೇರೆ ಫೋನ್ ಮಾಡಿದ್ದ, ಅಲ್ಲೋ ಬರ್ತೀನಿ ಹಿಂಗೆ ನಮ್ಮದು ದೇವಸ್ಥಾನಕ್ಕೆ ಈಗ ಹೋಗ್ಬಿಟ್ಟು ಬರ್ತಿದ್ದೀನಿ ಅಂತ. ಹ್ಞೂ ಸರಿ ಆಯ್ತು, ಇನ್ನೇ ನನಗೂ ಏನು ಕೆಲಸ ಅಂದ್ಬಿಟ್ಟು ನಾನು ಈಗ ಬೇಗ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಹೋಗಿ ಬರೋಣ ಗೈಸ್, ತಿಂಡಿ ಮಾಡ್ಕೊಂಡು. ಯಾವ ದೇವಸ್ಥಾನ ಅಂತ ಎಲ್ಲ ಮುಂದಕ್ಕೆ ಹೇಳ್ತೀನಿ. ಗೈಸ್, ನಮ್ಮ ಅಪ್ಪ ಇಲ್ಲಿ ಕುತ್ಕೊಂಡು ಏನೋ ರೀಲ್ಸೋ ಶಾರ್ಟ್ಸ್ ಏನೋ ನೋಡ್ತವ್ರೆ. ಆದರೆ ಈ ರೀಲ್ಸು ಶಾರ್ಟ್ಸಲ್ಲಿ ಬರೀ ಇವಾಗ ಅದೇ ನ್ಯೂಸ್ ಬರ್ತಿರೋದು, ಅದೇ ಅಜಿತ್ ನ್ಯೂಸು, ಫುಲ್ಲು ಡ್ರಿಂಕ್ಸು ಅದೇ. ಇದು ನೋಡಿ, ಇದರಲ್ಲೇ ನಾವು ಅರ್ಥ ಮಾಡ್ಕೋಬೇಕು. ಪರ್ಫೆಕ್ಟ್ ಎಕ್ಸಾಂಪಲ್ ಇದು. ಎಲ್ರಿಗೂ ಒಂದು ಟೈಮ್ ಬರುತ್ತೆ ಅಂತಾರಲ್ಲ, ಅಲ್ವಾ ಪಾಪ? ಅಂದರೆ ಈ TRPಗೋಸ್ಕರ ಬರೀ ಡಿ ಬಾಸ್ದು ನ್ಯೂಸ್ ಹಾಕೊಂಡು ಹಾಕೊಂಡು, ಬಟ್ ಇವಾಗ ನೋಡಿ ಹೆಂಗಾಯ್ತು ಅಂತ. ಪರ್ಫೆಕ್ಟ್ ಎಕ್ಸಾಂಪಲ್ ಇದು. ಅದಕ್ಕೆ ಹೇಳೋದು, ಟೈಮ್ ಬರೋವರೆಗೂ ಕಾಯಬೇಕು. ಗೈಸ್, ಮನೆ ಹತ್ರಕ್ಕೆ ನಮ್ಮ ಸಾತ್ ಇದು ನಮ್ಮ ಲವ ಬಂದಿಲ್ಲ, ನಮ್ಮ ಸಾತಿಕ್ಕು ಮತ್ತೆ ರಾಘು ಬಂದವನೆ. ಹಂಗಂತ ಒಬ್ರು ಕಮೆಂಟ್ ಬೇರೆ ಹಾಕಿದ್ರು, ಬ್ರೋ ಫೈನಲ್ ರೇಟ್ ಡ್ಯೂಕ್ ಏನು ಹೇಳಿ ಅಂತ. ಫೈನಲ್ ರೇಟು 1.70. ಓ ಬಂದಲ್ಲ, ನಾನು ಇದು ಯಾವ ಅಂಕಲ್ ಅನ್ಕೊಂಡೆ ಕಣ. ಆಯ್ತಾ, ರೆಡಿನಾ?
ಒಂದು ಮಾತು ಕರ್ದ ನೀನು.
ಮೈಸೂರಿಗೆ ಹೋಯ್ತಾಯ್ತು ಕಣಯ್ಯ, ಬರೀ ಸುಳ್ಳು.
ಎಲ್ಲ ಎಲ್ಲ ಯಾವಾಗಲೂ ಹೋಗ್ತಿದ್ದೀನಿ, ಎಷ್ಟು ಕಡೆ ಹೋಗ್ತಿದ್ದೀನಿ?
ನಿನ್ನೆ ಹೇಳಿಲ್ವಾ ಮೈಸೂರಿಗೆ ಹೋಗ್ತೀನಿ ಅಂತ?
ಚಪ್ಪಲಿನ ಹಾಕಿಲ್ವಾ? ಇಲ್ಲಿಂದ ಹಾಕಳ ಸುಡುತ್ತೆ.
ಗಂಡ್ ಸಿಕ್ಕಣ್ಲ, ಗಂಡ್ ಸಿಕ್ತಾನೆ ಹೋಗೋದು. ಮತ್ ಚಪ್ಪಲ್ ಹಾಕ.
ದೇವಸ್ಥಾನಕ್ಕೆ ಹೋಯ್ತಿರೋದು. ಅಯ್ಯೋ, ಈ ವಯ್ಯ ಮೈಸೂರಿಗೆ ಹೋಯ್ತ.
ಈ ವಯ್ಯ.
ಒಂದಿನ ಇಲ್ಲಿರುತ್ತೆ, ಒಂದಿನ ಬೆಂಗಳೂರು, ಒಂದಿನ ಮೈಸೂರು.
ಬೆಂಗಳೂರಿಗೆ ಯಾವತ್ತು ಹೋಗಿದ್ದ?
ಅವತ್ತು ಬೆಂಗಳೂರಿಗೆ ಹೋಗಿ ಬಂದಿಲ್ವಾ?
ಅಮ್ಮ ಹೋಗ್ ಬರ್ತೀನಿ. ಸರಿ ಪಾಪ. ಗೈಸ್, ಆ್ಯಕ್ಚುಲಿ ನಮ್ಮ ಲವಂಗೆ ಇದೇ ಪಲ್ಸರಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಅಂದೆ. ಬಟ್ ಅವನೇ ಬೇಡ ಬಾ, ಇಲ್ಲೇ ಆಕ್ಟಿವಾದಲ್ಲೇ ಹೋಗ್ಬಿಟ್ಟು ಬರೋಣ ಅಂದ. ಅವನೇನೋ ಐಟಮ್ಸ್ ಏನೇನೋ ಇಟ್ಕೊಂಡವನಲ್ಲ, ಹೂವು ಕೋಳಿ ಏನೇನೋ ಇಟ್ಕೋಬೇಕಂತಪ್ಪ, ಅದಕ್ಕೆ ಬೇಡ ಅಂದ. ಸರಿ ನಡಿ.
ಎಲ್ಲಿಗೆ?
ಎಲ್ಲಿಗೆ ಅನ್ಬಾರ್ದು ಕಣಲೇ.
ಟೈಮ್ ಐತೈತೆ.
ಕೊಡಲೇ.
ಅದೆಲ್ಲ ಗೊತ್ತಿಲ್ಲ ನನಗೆ.
ಅಯ್ಯೋ, ನಿಜ ಟೈಮ್ ಆಗುತ್ತೆ ಕಣಯ್ಯ.
ಕೊಡ್ಲಾ.
ಏನ ಈಗ?
ನೀವು ಹೋಗಿ ಅರ್ಧ ಗಂಟೆ ನಾ ಬಂದ್ರೆ ಬೇಗ ಬಂದಿರ್ತೀವಿ.
ಏನ್ ಗೊತ್ತಾ, ನಿನ್ ಏಜ್ ಎಷ್ಟು ಹಂಗ ಆಡು. ನೀನ್ ಯಾಕೆ ಚಿಕ್ಕ ಹುಡ್ಗನ್ ಥರ ಆಡ್ತೀಯ?
ಚಿಕ್ಕ ಹುಡುಗ ಎಲ್ಲ ಆಡಿದ್ದ ಪಾಪ.
ಸರಿ.
ಏನ್ ಮಾಡೋದು, ಚೈಲ್ಡ್ಗಳ ಜೊತೆ ಸೇರ್ಕೊಂಡು ಚೈಲ್ಡ್ ಆಗಿದೀವಿ ಅಷ್ಟೇ, ಇನ್ನೇನಿಲ್ಲ.
ಗೈಸ್, ಲವ್ ಒಂದಿದು ಇವ್ನು ಹಾಕಿರೋ ಸ್ವೆಟ್ರ್ ನೋಡಿ, ಇವ್ನು ಹಾಕಿರೋದು ಒಂದು ಗರ್ಲ್ ಫ್ರೆಂಡ್. ಹುಡುಗಿ ಹಿಂಗೆ ಅಲ್ವಾ, ಫುಲ್ ಇಲ್ಲಿವರ್ಗ ಬಿಡ್ಕತ್ತಾರೆ.
ಅಜಯ್,
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ.
ಒಂದ್ ಲೋಟ ಕೊಡಿ ಅಜ್ಜಿ ನೀರು.
ಮಾಮ ಏನ್ ಸಿಕ್ಲಿಲ್ಲ. ನಾನೇ ಕುಯ್ತಿ.
ಗೈಸ್, ನಮ್ ಲವ ಅವ್ರ ಅಜ್ಜಿ ಊರಿಗೆ ಈಗ ಬಂದಿದೀವಿ. ಲೋ, ನಿಮ್ಮ ಅಜ್ಜಿ ಊರ ಹೆಸ್ರೇನ್ಲ? ಈಡಿಗರ ಹಟ್ಟಿ. ಈಡಿಗರ ಹಟ್ಟಿ. ಗೈಸ್, ಯಾರಾದ್ರೂ ಇದೀರಾ ಈಡಿಗರಿ ಹಟ್ಟಿಯಿಂದ ನೋಡ್ತಿದ್ದೀರಾ ವ್ಲಾಗು?
ಹುಲ್ಲೆಕೆರೆ ಅಂದ್ರೆ ಗೊತ್ತಾಗುತ್ತೆ ನೋಡು.
ಹುಲ್ಲೆಕೆರೆ.
ಹಾ.
ಹುಲ್ಲೆಕೆರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಹುಲ್ಲೆಕೆರೆ. ಫುಲ್ ಬಿಸಿಲು ಗುರು. ಬರ್ತಾ ನಾನೊಂದು ಸ್ವಲ್ಪ ಹೊತ್ತು ಗಾಡಿ ಬೇರೆ ಓಡಿಸ್ಕೊಂಡೆ. ಇವಾಗ ಏನೋ ಈಗ ದೇವಸ್ಥಾನ ಕಡೆಗೆ ಈಗ ಹೋಗ್ತಿದೀವಿ. ಇವಾಗ ಟೈಮ್ ಬಂದು ಈಗ 12:30 ಆಗೈತೆ. ಇವನೇನೋ ಮನೆಗೆ ಹೋಗೋದು ಒಂದು 3 ಗಂಟೆ, 3 ಗಂಟೆ ಒಳಗಡೆ ಅಂತವ್ರೆ. ಗೈಸ್, ಅಂತೂ ದೇವಸ್ಥಾನಗೆ ಈಗ ರೀಚ್ ಆಗಿದ್ದೀವಿ. ಈಗ ನೀವು ಅನ್ಕೋಬೋದು ಇಲ್ಲಿ ಎಲ್ಲ ದೇವಸ್ಥಾನನೇ ಇಲ್ವಲ್ಲ ಅಂತ. ಆದರೆ ಇವಾಗ ಬರ್ತಾ ನಮ್ಮ ಲವ ಒಂದು ಸ್ಟೋರಿ ಹೇಳ್ದೆ ಇದ್ರದ್ದು ಈ ದೇವರಿಂದು. ಆಮೇಲೆ ನಮ್ಮ ಲವನೇ ಹೇಳ್ತೇನೆ ಬಿಡಿ, ನಾನಂತೂ ಹೇಳಲ್ಲ. ಹೇಳ್ತೀಯ ತಾನೆ? ಆ ಬ್ಯಾಗಲ್ಲಿ ಕೋಳಿ ಇದೆ, ಅಲ್ಲಿ ಹೂವು ಕಾಯಿ. ಗೈಸ್, ಇವಾಗ ಇಲ್ಲಿ ಪ್ರೆಸೆಂಟ್ ಇಲ್ಲಿ ಪೂಜಾರು ಯಾರು ಇಲ್ಲ. ಅಂದ್ರೆ ಬೆಳಗ್ಗೆ ಹೊತ್ತು ಇರ್ತಾರಂತೆ, ಬಟ್ ಇವಾಗ ಮಧ್ಯಾಹ್ನ ಆಗೈತಲ್ಲ, ಅವ್ರೀಗ ಸಿಗಲ್ವಂತೆ. ಅದಕ್ಕೀಗ ನಮ್ಮ ಲವನೇಗ ಎಲ್ಲ ಪೂಜೆ ಎಲ್ಲ ಮಾಡ್ತಾನಂತೆ. ಇವನೇನು ಇದ್ರಲ್ಲೆಲ್ಲ ಎಕ್ಸ್ಪರ್ಟ್ ಗುರು. ನಮ್ಮ ಲವ ಒಂಥರ ಆಲ್ರೌಂಡರ್. ಗಾಯ್ಸ್, ಇನ್ನೊಬ್ರು ಬಂದರು. ಮೋಸ್ಟ್ಲಿ ಕೋಳಿ ತಗೊಂಡು ಬಂದ್ರೇನೋ ಗೊತ್ತಿಲ್ಲ. ನಮ್ಮದು ಹಾಸನ. ಹಂಗಾರಿಗೆಲ್ಲ ಮುಗೀತಾ ಪೂಜೆ ಎಲ್ಲ?
ಹ್ಮ್.
ಟೈಮು 3:15 ಆಗೈತೆ. ನಮ್ಮ ಲವ ಹೆವಿ ಟೈಮ್ ಮಾಡ್ತಾನೆ ಗುರು.
ಆಗ್ಬೇಕಲ್ಲ ಊಟ ಮಾಡ್ಕೋ ಹೋಗಕ್ಕೆ.
ನೀವು ಅರ್ಗಲ್ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತೀರಲ್ಲ, ಹೋಗಿ ಬರೋಗ್ರಪ್ಪ, ಅಷ್ಟೊತ್ತಿಗೆ ಆಗುತ್ತೆ.
ಅದೇ ತರ ಈ ದೇವಸ್ಥಾನನು.
ಗೈಸ್, ನಮ್ಮ ಲವ ಈಗ ನೋಡಿ ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಬಂದವನೆ, ಚನ್ನಕೇಶ್ವರ ಸ್ವಾಮಿ. ಫುಲ್ ಇದು ತುಂಬಾ ಹಳೇ ದೇವಸ್ಥಾನ ಅಂತೆ.
ಹೊಯ್ಸಳರು ಕಟ್ಸಿರೋದು.
ಇದ್ರ ಬಗ್ಗೆ ಬ್ರೀಫ್ ಆಗಿ ನಮ್ ಲವನೇ ಹೇಳ್ತೇನೆ ತಡೀರಿ. ನೋಡ್ರಿ ಇಲ್ಲಿ ಆ ಕಲ್ ಸೈಜ್ ನೋಡಿದ್ರೇನೆ ಗೊತ್ತಾಗುತ್ತೆ ಫುಲ್ ತುಂಬಾ ಹಳೇ ದೇವಸ್ಥಾನ ಅಂತ.
ಫುಲ್ ಎಲ್ಲ ಇದು ಆಲ್ಟು.
ಆದ್ರೆ
ಇವಾಗ ಯಾಕೆ ಅಂದ್ರೆ ಕ್ಲೋಸ್ ಆಗೈತೆ.
ತಡೀರಿ. ಹೇಳ್ರಿ ಲವ.
ಅಲ್ಲಿ ಬರ್ದವ್ರು ನೋಡಿ, ಇಲ್ಲಿಂದಾನೇ ಕಾಣಿಸುತ್ತೆ ಶ್ರೀ ಚನ್ನಕೇಶವ ಸ್ವಾಮಿ ದೇವ
ಬರ್ದವ್ರ? ಎಲ್ಲ
ಮೇಲೆ ಮೇಲೆ ಇಲ್ಲಿಂದ ಒಳಗಡೆ.
ಹಾ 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 ಅಲ್ಲಿ ಎಂಟ್ರೆನ್ಸ್ ಹತ್ರ.
ಕಾಣುತ್ತಾ?
ಹ್ಮ್ ಗೈಸ್, ನಾನು ಇವಾಗ ರೀಸೆಂಟಾಗಿ ಬೇಲೂರು ಕಡೆಗೆ ಹೋಗಿದ್ದಾಗ ಅಲ್ಲೂ ಈ ಸೇಮ್ ದೇವಸ್ಥಾನ ಇತ್ತು. ಅಂದರೆ ಸೇಮ್ ಅಂದರೆ ಚೆನ್ನಕೇಶ್ವರ ಸ್ವಾಮಿನೂ ಅಲ್ಲೂ ಇತ್ತು. ಈಗ ಇಲ್ಲೊಂದೈತೆ, ಅದೇ ತುಂಬ ಇದು ಹಳೆ ದೇವಸ್ಥಾನ ಅಂತೆ, ಯಾವುದೋ ಒಂದು ರಾಜ ಕಟ್ಸಿದಂತೆ.
ಹೊಯ್ಸಳರು, ವಿಷ್ಣುವರ್ಧನ ರಾಜ ಅಲ್ವಾ, ರಾಜ ವಿಷ್ಣುವರ್ಧನ ಹೊಯ್ಸಳರ ಕಾಲದಲ್ಲಿ ಕಟ್ಸಿರೋ ದೇವಸ್ಥಾನ.
ಹ್ಞೂ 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 ಹ್ಞೂ
ಇವಾಗ ಇದು ಯಾಕೆ ಓಪನ್ ಇಲ್ಲ ಅಂತ ಅಂದರೆ, ಅವರು ಇವಾಗ ಪೂಜೆ ಮಾಡ್ಕೊಂಡು ಹೋಗೋರು ತಿಪ್ಟೂರಲ್ಲಿರೋದು.
ಹ್ಞೂ
ಇದು ಗಂಡಸಿಯಿಂದ 15 ಕಿಲೋಮೀಟ್ರ್ ದೂರ ಆಗುತ್ತೆ, ಹುಲ್ಲೆಕೆರೆ ಅಂತ ಅಲ್ಲಿರೋದು ಈ ದೇವಸ್ಥಾನ ಇದು. ಅವರು ಬಂದು ಪ್ರತಿದಿನ ತಿಪ್ಟೂರಿಂದ ಬಂದು ಬೆಳಗ್ಗೆ 9 ಗಂಟೆ 10 ಗಂಟೆಗೆ ಪೂಜೆ ಮಾಡ್ಕೊಂಬಿಟ್ಟು ಹೋಯ್ತಾರಂತೆ. ಈ ಟೈಮಲ್ಲೆಲ್ಲ ದೇವಸ್ಥಾನ ಓಪನ್ ಇರಲಿಲ್ಲ.
ಅವರು
ನನಗೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ನಮ್ಮ ತಾತ ಹೇಳಿದ್ದು ಇವಾಗ ನನಗಿದನ್ನು. ಆಮೇಲೆ ದೀಪಾವಳಿ ಟೈಮಲ್ಲಿ 21 ದಿನ ಇಲ್ಲಿ ಧೂಪ ಇಡ್ತಾರಂತೆ. ಅಂದರೆ ದೀಪನ ಆರಿಸ್ದಂಗೆ 21 ದಿನ ಇಡ್ತಾರಂತೆ. 21 ದಿನದ ತನಕನೂ ಊಟ ಇರುತ್ತಂತೆ ಇಲ್ಲಿ. ಆ ಟೈಮಲ್ಲಿ ಮಾತ್ರ 21 ದಿನ ಕಂಟಿನ್ಯೂಸ್ ಓಪನ್ ಇರುತ್ತೆ. ಬೇರೆ ಟೈಮಲ್ಲೆಲ್ಲ ಯಾವುದೇ ಹಬ್ಬ ಇರಲಿ ಯಾವುದೇ ಇದ್ದರೂ ಬೆಳಗ್ಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರಂತೆ. ಅವ್ರು ಪೂರ್ತಿ ಬ್ರಾಹ್ಮಣರು ಅಂತ, ಬ್ರಾಹ್ಮಣರು.
ಬ್ರಾಹ್ಮಣರು, ಪಕ್ಕಾ ಬ್ರಾಹ್ಮಣರು.
ಈ ಊರವ್ರು ಯಾರೇ ಆಗಲಿ, ಈ ಊರವರು ಅಷ್ಟೇ, ಯಾರು ಪೂಜೆ ಮಾಡಲ್ಲ.
ಬರೀ ಅವರೇ ಬಂದು ಪೂಜೆ ಮಾಡಿಬಿಟ್ಟು ಹೋಯ್ತಾರಂತೆ.
ಪೂಜೆನೂ ಮಾಡಲ್ಲ, ಎಡೆನೂ ಮಾಡಲ್ಲ. ಏನೇ ಎಡೆ ಮಾಡಿಸ್ಬೇಕು ಅಂತ ಅಂದರು ಅವರೇ ಇವ್ರು ಪೂಜೆ ಮಾಡ್ತಾರಲ್ಲ ಅವ್ರಿಗೆ ಕೊಟ್ಬಿಟ್ಟು ಎಡೆ ಮಾಡಿಸೋದಂತೆ ಇಲ್ಲೂ.
ಗೈಸ್, ಆ್ಯಕ್ಚುಲಿ ಇವಾಗ ಇಲ್ಲಿ ನಾವು ಒಳಗಡೆ ಹೋಗ್ಬಾರ್ದು ಅಂತ ಅಂದ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ಅಲ್ಲಿ ಕೋಳಿ ಎಲ್ಲ ಕಟ್ ಮಾಡಿದ್ವಲ್ಲ ಅಲ್ಲಿ ಇನ್ನೊಂದು ದೇವಸ್ಥಾನದಲ್ಲಿ, ಅದಕ್ಕೆ ಸುಮ್ಮನೆ ಏನಕ್ಕೆ ಬೇಕು, ಇನ್ನೊಂದು ದಿನ ಯಾವತ್ತಾದರೂ ಬಂದರೆ ಆಯಿತು ಸ್ನಾನ ಮಾಡ್ಕೊಂಡು.
ಅಂದರೂ ಇಲ್ಲಿಂದ ನೋಡಿದ್ರೆ ಗೊತ್ತಾಗುತ್ತೆ ಆರ್ಕಿಟೆಕ್ಚರ್ ಎಲ್ಲ, ಫುಲ್ ಪಿಲ್ಲರ್ಗಳೆಲ್ಲ.
ನೋಡಿ ತೋರಿಸ್ತೀನಿ ಕಲ್ ಸೈಜ್ಗಳು ನೋಡಿ, ಗೊತ್ತಲ್ಲ ಫಸ್ಟೇ ಈ ಹಳೆ ದೇವಸ್ಥಾನ ನೋಡಿ. ಅಲ್ಲಿ ನೀವು ಅಲ್ಲಿ ಬೇಲೂರಲ್ಲೂ ನೋಡಿರ್ತೀರ, ಸೇಮು ಅಲ್ಲೂ ಹಿಂಗೆ ಇಲ್ಲೂ ಹಿಂಗೆ. ಇವಾಗ ಅಂತ ನೀನು ಅದನ್ನೇ ಹೇಳಿಲ್ವಲ್ಲ, ಅಲ್ಲಿ ಇನ್ನೊಂದು ದೇವಸ್ಥಾನದಲ್ಲಿ ದೇವಸ್ಥಾನ ಯಾಕೆ ಕಟ್ಟಿಲ್ಲ, ಬರೀ ಜಾಲರಿ ಹಾಕಿದ್ರಲ್ಲ,
ಯಾವುದು? ಆ ದೇವಸ್ಥಾನದಲ್ಲಿ ಯಾಕೆ ಅಂದರೆ ಅಲ್ಲಿ ದೇವ್ರ ಅಪ್ಪಣೆ ಕೊಡುತ್ತಂತೆ. ಅಲ್ಲಿ ದೇವ್ರ ಅಪ್ಪಣೆ ಕೊಡ್ಬೇಕಾ, ದೇವ್ರು ಹೇಳಿರೋದು ನನಗೆ ಈ ಥರ ದೇವಸ್ಥಾನ ಏನು ಎಲ್ಲ ಬೇಡ ಅಂತ. ಈ ಸುತ್ತ ಜಾಲರಿ ಹಾಕೋರಲ್ಲ, ಈಗ ರೀಸೆಂಟಾಗಿ ಒಂದು ವರ್ಷ ಒಂದೂವರೆ ವರ್ಷ ಆಯ್ತೇನೋ, ಅದು ಸುತ್ತ ಮಿಸ್ ಥರ ಹಾಕೋರಲ್ಲ, ಅದು ಹಾಕಿ ಒಂದೂವರೆ ವರ್ಷ ಆಗೈತೆ ಅಷ್ಟೇ, ಜಾಸ್ತಿ ಆಗಿಲ್ಲ. ಅಲ್ಲೇನಕ್ಕೆ ದೇವಸ್ಥಾನ ಕಟ್ಸಿಲ್ಲ ಅಂದರೆ ದೇವ್ರ ಅಪ್ಪಣೆ ಕೊಟ್ಟಿಲ್ಲ. ನನಗೆ ದೇವಸ್ಥಾನ ಬೇಡ ಅಂತಾನೆ, ಬಿಸಿಲು ಬಂದಾಗ ಒಣಗಬೇಕು, ಮಳೆ ಬಂದಾಗ ನೆನೆಬೇಕು, ಆಮೇಲೆ ಚಳಿ ಬಂದಾಗ ನಾನು ತಣ್ಣಗಿರ್ಬೇಕು ಅನ್ನೋ ಕಾರಣಕ್ಕೆ, ದೇವ್ರು ಹೇಳಿರೋ ಕಾರಣಕ್ಕೆ ದೇವಸ್ಥಾನ ಕಟ್ಸಿಲ್ಲ ಅಲ್ಲಿನ್ನು.
ಬರೀ ಅಲ್ಲೇ ಸುತ್ತ ಹಂಗೆ ಗೇಟ್ ಥರ ಹಾಕೋರಷ್ಟೇ. ಲೋ, ಇದು ಮೇಯ್ನ್ ಇದು ಊರ ಹೆಸ್ರೇನು ಹೇಳು?
ಇದು ಹುಲ್ಲೆಕೆರೆ.
ಹುಲ್ಲೆಕೆರೆ.
ನಮ್ಮೂರಲ್ಲಿರೋದು ಇಡಿಗ್ರಟ್ಟಿ, ನಾವು ಅಲ್ಲಿಗೆ ಹೋಗಿದ್ವಲ್ಲ ಅದು ಬಾಗರ್ನಹಳ್ಳಿ ಅಂತ.
ಹ್ಞೂ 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 ಹಂಗ ನಾವು ಟೋಟಲ್ 3 ಊರು ಸುತ್ತಿದ್ವಾ ಬೆಳಗ್ಗೆಯಿಂದ ಬರೀ ಸುತ್ತಿಸ್ತಾನೆ ಅವ್ನ ಗುರು. ಇವಾಗ ಟೈಮ್ ಈಗ 3:30 ಆಗೈತೆ. ಇವನು ಈಗ ನಾನ್ ವೆಜ್ ತಿನ್ನಲ್ಲ ಗೊತ್ತಲ್ಲ, 48 ದಿನ ಏನಕ್ಕೋ ಬಿಟ್ಟವನಂತೆ. ಇವಾಗ ಅದು ಈಗ ಅಲ್ಲಿ ಮನೇಲಿ ಅಡುಗೆ ಏನೋ ಮಾಡ್ತವ್ರೆ ನಾನ್ ವೆಜ್ಜು. ತಡಿ ಹಿಂಗೆ ತಿರ್ಕೊಳ್ಳೋಣ, ಬಿಸಿಲು ಹೊಡಿತೆ.
ಆಯಿತಾ? ನಾನ್ ವೆಜ್ಜಲ್ಲಿ ಮಾಡ್ತಾರೆ ಇವ್ರ ಮನೇಲಿ. ಅದಕ್ಕೆ ಅವನು ತಿನ್ಕೊಂಡು ಹೋಗೋಣ ತಿನ್ಕೊಂಡು ಹೋಗೋಣ ಅಂತ. ಅದೇ ನನಗೆ ತಿನ್ಸೋಕ್ಕೆ ನಾನು ಹೇಳ್ತಿದ್ದೀನಿ, ಬಿಡು ಹಂಗೆ ಹೋಯ್ತಾ ಹೋಟ್ಲಲ್ಲಿ ಊಟ ಮಾಡೋಣ ಅಂತ ಅಂತಿದ್ದೀನಿ. ಆದರೆ ಇವನೆಲ್ಲೋ ಅದು ಪ್ರಸಾದ ತಿನ್ನಬೇಕು ತಿನ್ನಬೇಕು ಅಂತವನೆ.
ಹಾಂ, ಮನೆಗೆ ಬಂದ್ಬಿಟ್ಟು ಊಟ ಮಾಡ್ದಂಗೆ ಹೋಯ್ತಾರೆ.
ಈಗ ಕೀರ್ ತಿಂದ್ವಲ್ಲ, ಕೀರು ಬಜ್ಜಿ ಕೊಟ್ಟರು ಇವ್ರತ್ತೆ.
ಹ್ಞೂ, ಅದು ಮನೆದು ಪ್ರಸಾದ, ಅದು ದೇವಸ್ಥಾನದ ಪ್ರಸಾದ.
ಬಾಳೆಹಣ್ಣು ತಿನ್ನಲ್ಲ.
ಅದು ವೆಜ್ ಆಯ್ತಲ್ಲ, ನೀನು ನಾನ್ ವೆಜ್ ತಿನ್ಬಾರ್ದ ನೀನು?
ಗೈಸ್, ಟೈಮು ಆಗ್ಬಿಟ್ಟೈತೆ ಗುರು, 3:30 ಆಗೈತೆ. ಹ್ಞೂ ಲೋ, ಹಂಗಂತ ಬಾಯ್ಲಿ ಗೈಸ್, ಹಂಗಂತ ಲಾಸ್ಟ್ ಈಗ ರೀಸೆಂಟಾಗಿ ಒಬ್ಬರು ಕಮೆಂಟು ಹಾಕಿದ್ರು, ನೀವು ಯಾಕೆ ನಿಮ್ಮ ಲವಾಗೆ ಲಲ್ಲಿ ಅಂತ ಕರಿತೀರಂತ. ಅದು ಒಂದು ಹುಡುಗಿ ಹಾಕಿದ್ದು, ಅವ್ರ ಹೆಸರು ಸ್ಮಿತಾನೋ ಏನೋ ಇತ್ತು.
ಹ್ಞೂ.
ಏನಕ್ಕೆ ಅಂದರೆ ಇವನ್ನ ಸ್ಟಾರ್ಟಿಂಗೆಲ್ಲ ಪರಿಚಯ ಆದಾಗ ಈ ನರಸಿಂಹ ಬಳ್ಳಾಪುರ ಟ್ರೋಲ್ಸ್ ಇತ್ತಲ್ಲ, ಅದರಲ್ಲಿ ಇವನು ಅದು ಮಿಮಿಕ್ರಿ ಮಾಡೋನು. ಈಗ ಫೋನ್ ಎತ್ತಿದ್ರೆ ಸಾಕು ರೀ ನಾನು ಕಣ್ರಿ ಲಲ್ಲಿ ಅನ್ನೋನು.
ಸುಮ್ಮನೆ. ಹಾಂ. ಏ, ಅದೆಲ್ಲ ಏನಿಲ್ಲ, ಎಲ್ಲರೂ ಅನ್ನೋರು, ಒಬ್ಬರೇ ಅಂತಲ್ಲ. ನಮ್ಮ ಶರತನೂ ಅನ್ನೋನು, ನೀನು ಅನ್ನುವೆ, ನೀನು ಅನ್ನು.
ನೀನೇ ಜಾಸ್ತಿ, ನೀನು ಜಾಸ್ತಿ.
ಅದು ಏನಕ್ಕೆ ಅಂದರೆ ಚಿಕ್ಕಬಳ್ಳಾಪುರ ಟ್ರೋಲ್ಸ್ ಬರುತ್ತಲ್ಲ, ಅವಾಗೆಲ್ಲ ಚೆನ್ನಾಗಿ ಚಿಕ್ಕಬಳ್ಳಾಪುರ ಟ್ರೋಲ್ಸ್ ಎಲ್ಲ ಕೇಳುವು ಅವ.
ಜಾಸ್ತಿ ಇವನೇ ಕೇಳ್ತಿದ್ದೆ, ಇವನ ಜೊತೆಗೆ ನಾವು ಕೇಳ್ತಿದ್ವಿ.
ಹಾಂ ಹಾಂ, ಆಯಿತು, ನಾನೇ ಕೇಳಿಸ್ತಿದ್ದೆ ಆಯಿತಾ.
ಹಾಂ
ಎಲ್ಲರೂ ಕೇಳೋರು, ಎಲ್ಲರೂ ಅನ್ನೋರು. ಅದೇನಾಯಿತು, ನಾನು ಅಂದಿದ್ದಕ್ಕೆ ನನಗೆ ಇಟ್ಬಿಟ್ರು ಅಷ್ಟೇ.
ಹಾಂ ಲಲ್ಲಿ. ಗೈಸ್, ಮನೆ ಕರ್ಕೊಂಡು ಬಂದೆ. ಈಗ TV ಹಾಕೋನೀಗ ಯಾವ್ದೋ ಫಿಲಮ್ಮು.
ಮೂವಿ ಎಲ್ಲ ಕಾಮಿಡಿ.
ಕಾಮಿಡಿ. ಗೈಸ್, ಇವರೇ ನಮ್ಮ ಲವ ಅವ್ರ ಅಜ್ಜಿ. ಇವರು ಪಕ್ಕದಲ್ಲಿರೋರು
ಅವರು ನಮಗೆ ರಿಲೇಷನ್ ಅಂಕಲ್ ಅಂತೀನಿ ಒಟ್ಟಿನಲ್ಲಿ, ಹೆಂಗ್ ಸಾಮಣ್ಣ ಅಂತ.
ಹಾಂ ಹಾಂ, ಆದರೆ ಹೆಂಗೆ ರಿಲೇಷನ್ ಅದು ಗೊತ್ತಿಲ್ಲ.
ಹ್ಞೂ.
ಇವರು ನಮ್ಮ ಲವ ಅವ್ರ ತಾತಲ್ಲಿ ಮಲ್ಗೋರಲ್ಲ, ಹುಷಾರಿಲ್ಲ, ಆದರೆ ಕಾಲಿಗೆ ಏಟಾಗೈತೆ, ಹಸು ಕಾಲು ತುಂಡೈತಂತೆ. ಲವ ಇಲ್ಲಿ ನೋಡಿ.
ಕಾಯಿ ಕೊಬ್ಬರಿ ಸುರಿಯಕ್ಕೆ 650 ರೂಪಾಯಿ ಒಂದು.
ಗೈಸ್, ಊಟ ರೆಡಿ ಆಗೈತೆ. ಕೋಳಿ ಸಾಂಬಾರು ಜೊತೆಗೆ ನಾನಲ್ಲ ಫಿಲಮ್ಮು ಅಲ್ಲ ಬುದ್ಧಿವಂತ.
ಬುದ್ಧಿವಂತ.
ಗೈಸ್, ಊಟ ಎಲ್ಲ ಆಯಿತು, ಒಳ್ಳೆ ಊಟ, ಚಿಕನ್ ಸಾಂಬಾರು ಫುಲ್ಲು ಹೊಟ್ಟೆ ಎಲ್ಲ ತುಂಬಿತು.
ಅಜ್ಜಿ, ಅಜ್ಜಿ, ನಿಮ್ಮ ಹೆಸರು
ಯಾಕ?
ನಿಮ್ಮ ಹೆಸರು?
ಹೇಳಜ್ಜಿ, ಹೆಸರು ಹೇಳಜ್ಜಿ.
ಮಲ್ಲಮ್ಮ ಇನ್ನೇನು?
ಅಲ್ಲಿ ನೋಡ್ಬೇಕು, ಹೇಳಜ್ಜಿ.
ಓ ಮಲ್ಲಮ್ಮ, ಯಾಕವ?
ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಅವರು.
ನೋಡಲ್ಲಿ ಪಾತ್ರೆ ಬರ್ತಾ ಇಲ್ವಾ?
ಎಷ್ಟೊತ್ತಿಂದ ಪಾತ್ರೆ ಬೆಳಗ್ತಾ ಇದ್ದೀರಾ?
ಆಗ್ಲಿಂದ
ಇನ್ನು ಇಷ್ಟೊಂದೆಲ್ಲ, ಇನ್ನು ಎಷ್ಟು ಪಾತ್ರೆ ಇದೆ ಒಳಗೆ?
ಒಳಗಿದಾವೆ.
ಎಷ್ಟೊತ್ತಾಗುತ್ತೆ ಎಲ್ಲ ಕೆಲಸ ಮುಗ್ಸಕ್ಕೆ?
ಎಷ್ಟೊತ್ತಾಗುತ್ತೆ ಅಂದರೆ ಆಗುತ್ತಪ್ಪ, 6 ಗಂಟೆ ಆಗುತ್ತೆ.
6 ಗಂಟೆ.
ಇಲ್ಲ ಕಣಪ್ಪ, ನಿಮ್ಮ
ನಿಂಗೊಂದು ಹೆಣ್ಣು ಹುಡ್ಕ ಕೇಳ ಅಜ್ಜಿಗೆ.
ಹಾಂ. ಅಯ್ಯೋ, ನಮ್ಮ ಅಜ್ಜಿಗೆ ಹೇಳಿದ್ರೆ 2 ದಿನದಲ್ಲಿ ಹುಡ್ಕುತ್ತೆ.
ಅಯ್ಯೋ, 2 ದಿನ ಇದ್ದಾರೆ, 4 ಜನ ಮಕ್ಕ ಇದ್ದಾರೆ ಇಬ್ರು.
ಮಲ್ಲಜ್ಜಿ ಬಾಯ್, ಒಂದು ಬಾಯ್ ಮಾಡ್ಬಿಡಿ.
ಹ್ಞೂ ಕನ್ನಡಿ, ಬಾಯ್ ಬಾಯ್.
ಗೈಸ್, ಅಂತೂ ಫೈನಲ್ ಆಗಿ ಮನೆಗೆ ಬಂದ್ವು ಗೈಸ್. ಟೈಮು ಎಷ್ಟಾಗೈತೆ? ಅವು ಕರೆಕ್ಟಾಗಿ 6 ಗಂಟೆ ಹೀಟ್ ಆಗೈತಾ?
ಆಗೈತೆ. ನೋಡು.
ಬಿಸಿ ಆಗೈತೆ. ಸರಿ.
ಬರೋಣ.
ಹ್ಞೂ.
ಬಾಯ್.
ಬಾಯ್ ಬಾಯ್. ಮೂಗೆಲ್ಲ ಫುಲ್ಲು ಕಟ್ಬಿಟ್ಟೈತೆ. ಚಾರ್ಲಿ ಬೇರೆ ಹಠ ಬೇರೆ ಮಾಡ್ತವನೆ, ಇಡ್ಕ ಇಡ್ಕ ಅಂತ. ಓ ತಡೀಲಿ, ಇಡ್ಕತೀನಿ, ಸುಮ್ಮನಿರೋ. ನೋಡು ಮತ್ತೆ, ತಡಿ ಆ ಕಡೆ.
ಹಾಯ್ ಮಗನೇ.
ಆಯ್.
ಕೊಬ್ಬರಿಕಾಯಿ ಮಾಡ್ಬೇಕಾ? ಯಾವ ದೇವರಮ್ಮ?
ಕೋಲಾಪುರದಮ್ಮ.
ಕೊಲ್ಲಾಪುರದಮ್ಮ.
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 ಗೊತ್ತಾ?
ಕೊಲ್ಲಾಪುರದಮ್ಮ ಕೇಳಿದೀನಿ, ಇಲ್ಲೇ ಇರೋದಾ ಗಣಸಿ?
ಗಂಡ್ಸಿ. ಗೈಸ್, ಜಿಮ್ಮಿಗೆ ಬೇರೆ ಈಗ ಹೋಗ್ಬೇಕು ಗೈಸ್. ಟೈಮ್ ಆಗೈತೆ, 6:15 ಆಗೈತೆ ಟೈಮು. ಅಂಕಲ್, ಆಯ್ತಾ ಕಾಫಿ?
ಓ ಆಯ್ತು.
ಕರ್ನಾಟಕ ಹಾಕೊಂಡಿರ್ತಾನೆ ನೋಡು.
ಗೈಸ್, ಈಗ ಜಸ್ಟ್ ಮಿಸ್ಸು ಗುರು. ಈಗ ನೀವೊಂದು ಒಳ್ಳೆ ಸೀನ್ ಮಿಸ್ ಮಾಡ್ಕೊಂಡ್ರಿ. ಅಯ್ಯ, ನಮ್ಮಮ್ಮ ಹೆಂಗೆ ಸಿಟ್ಟು ಮಾಡ್ಕೊಂಡ್ರು ಗೊತ್ತಾ? ನಮ್ಮಪ್ಪ ಅಲ್ಲಿ ದಿಮ್ ಮೇಲೆ ಕಾಫಿ ಇಟ್ಕೊಂಡಿದ್ರ, ಅಂದರೆ ಪ್ಲೇಟ್ ಇಟ್ಕೊಂಡಿರ್ಲಿಲ್ಲ, ಹಂಗೆ ಕಾಫಿ ಲೋಟ ಹಿಂಗೆ ಹಿಂಗೆ ಇಟ್ಟಿದ್ರು. ಅವಾಗ ಜಸ್ಟ್ ನಮ್ಮಮ್ಮ ಬೀಳುತ್ತೆ ಅಂತ ಫುಲ್ಲು ಗಾಬರಿ ಆಗಿದ್ರು.
ಏನು ಗೊತ್ತಾ ಮಗನೇ, ಬೀಳಲ್ಲ ಅನ್ನೋ ಕಾನ್ಫಿಡೆನ್ಸ್ ನಮ್ಗಿರುತ್ತೆ.
ಹಾಂ, ಮತ್ತೆ ಇರುತ್ತೆ ಇರುತ್ತೆ.
ಈಗ ಗಾಡಿ ಓಡಿಸ್ಬೇಕು, ನಮಗೆ ಗೊತ್ತಿರುತ್ತೆ ಹೆಂಗ್ ಗಾಡಿ ಓಡಿಸೋದು ಅಂತ ಹಂಗೆ.
ಆ ಕಡೆಯಿಂದ ಬರೋದು ಹಿಂಗೆ ಕಾಲು ಹಿಂಗಿದ್ದು ಶೇಕ್ ಆಗ್ದಲೇ ಇರುತ್ತಾ?
ತಗೋ ಚಾಕ್ಲೇಟ್ ತಿನ್ನು.
ಆಮೇಲೆ ಬಿದ್ದಾದ್ಮೇಲೆ ಕ್ಲೀನ್ ಮಾಡೋದು ನಾನು. ಆಮೇಲೆ ಬರೀ ನೀವು ಒಂದೇ ಮಾತು ಸಾರಿ, ಅದೇನು ಪ್ರಯೋಜನ ಕೇಳಿದ್ರು?
ತಗ ಇದು ಇಟ್ಕ, ಇದು ತಿನ್ನಮ್ಮ.
ನಾನು ತಿನ್ನಲ್ಲ. ಹ್ಞೂ, ನಾನು ತಿನ್ನಲ್ಲ, ಸುಮ್ಮನೆ ಇರೋದು.
ಗೈಸ್, ಆ್ಯಕ್ಚುಲಿ ಜಿಮ್ಮಿಂದ ಅವಾಗಲೇ ಬಂದಿದ್ದೆ, ಬಟ್ ಆಮೇಲೆ ನಮ್ಮಮ್ಮ ಜಿಮ್ಮಿಂದ ಬಂದಾದ್ಮೇಲೆ ಹೋಗು ಅಂಗಡಿಗೆ ಹೋಗಿ ಮೊಟ್ಟೆ ತಗೋಬಾ ಅಂತ ಹೇಳಿದ್ರ. ಹೋಗಿ ಅಂಗಡಿಗೆ ಹೋಗಿ ಮೊಟ್ಟೆ ತಗೊಬಿಟ್ಟು ಬಂದೆ ಊಟಕ್ಕೆ ನೆಂಚಕ್ಕೆ. ಏನಮ್ಮ ಆಮ್ಲೆಟ್ ಮಾಡ್ತಿದ್ಯಾ ಏನು?
ಪಪ್ಪಂಗೆ ಎಗ್ ಬುರ್ಜಿ, ನಿನ್ಗೆ ಆಮ್ಲೆಟ್.
ಆಮ್ಲೆಟಲ್ಲಿ ಹಂಗೂ ಇದಾಗ್ತಿದ್ಯಾ ಈರುಳ್ಳಿ ಟೊಮೊಟೊ? ಗೈಸ್ ನೋಡಿ ಅಂತ ನಮ್ಮಮ್ಮ ಲಾಸ್ಟ್ ಟೈಮ್ ಮಾಡಿದ್ರಲ್ಲ ಮೊಟ್ಟೆ, ಅದೇ ಮೊಟ್ಟೆ ಹಾಕ್ಬಿಟ್ಟು ಅದ್ರ ಮೇಲೆ ಈರುಳ್ಳಿ ಟೊಮೊಟೊ ಹಂಗೆ ಮಾಡ್ತೀಯಾ?
ಹ್ಞೂ ಹ್ಞೂ, ಹಂಗೆ ಮಾಡು ಅಂದ್ರೆ ಮಾಡಿಕೊಡ್ತೀನಿ.
ಬೇಡ ಬಡತ್ಲಾಗಿ.
ಯಾಕೆ?
ಚೆನ್ನಾಗಿತ್ತು, ಆದ್ರೂ ಅದು ತಿನ್ನಕ್ಕೆ ಹಿಂಸೆ ಕಣಮ್ಮ, ಅದೆಲ್ಲ ಉದುರಿ ಹೋಗಿರುತ್ತೆ ಅತ್ಲಾಗಿ. ಗೈಸ್, ಇವಾಗ ಚಾರ್ಲಿನ ಈಗ ಇಟ್ಕೊಳ್ಳೋಣ ಅಂತ ಹೊರಗಡೆ ಬಂದಿದ್ದೀನಿ. ಇವಾಗ ಒಂದು ಟೈಮ್ ಒಂದು 10:30 ಎಷ್ಟೋ ಆಗೈತೆ. ಇವತ್ತು ಮೋಸ್ಟ್ಲಿ ಹುಣ್ಣಿಮೆ ಅಲ್ವಾ, ಫುಲ್ ಮೂನು ಹೆಂಗೆ ಕಾಣಿಸ್ತೈತೆ ಅಂದರೆ ಸಕ್ಕತ್ತಾಗಿ ಕಾಣಿಸ್ತೈತೆ. ನಮ್ಮಮ್ಮನೂ ಈಗ ಬಂದವ್ರೀಗ, ನಾನು ಹತ್ಲಾಗ ಕರೆದೆ ಬಾರ ಮತ್ಲಾಗಿ ಹಂಗೆ ಒಟ್ಟಿಗೆ ಚಾರ್ಲಿನ ಇಟ್ಕೊಳ್ಳೋಣ ಅಂತ. ತಣ್ಣ ಗಾಳಿ ಬೇರೆ ಬೀಸ್ತೈತೆ. ಥೂ, ನನ್ನ ಮಗನ ನಾಯಿ ಸುಮ್ಮನಿರೋಕ್ಕಾಗಲ್ಲ ಗುರು ಬೀದಿ ನಾಯಿಗಳಿಗೆ. ಚಾರ್ಲಿ ನೋಡಿದ್ರೆ ಸಾಕು ಫುಲ್ಲು ಉರ್ಕೊಬಿಡ್ತವೆ.
ಗೈಸ್, ಜಿಮ್ಮಿಂದ ಬಂದಾದ್ಮೇಲೆ <coughs> ನಾನು ಜಿಮ್ ಬ್ಯಾಗು ಇಲ್ಲೇ ಬಿಟ್ಟಿದ್ದೀನಿ. ಮೋಟ್ರ್ ಆಫ್ ಮಾಡು. ನಮ್ಮ ಅಮ್ಮಂಗೆ ಇಟ್ಕೊಳ್ಳ ಅಂತ ಪೈಪಲ್ಲಿ ಆಫ್ ಮಾಡ್ತಾರೆ. ಅತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಶಾಲೆಗೆ ಸೂಪರ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.